Straight forward answer.
Please.
ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರವರು ಕಾರ್ಮಿಕ ಸಚಿವರಾಗಿ ಹಲವಾರು ಕೆಲಸಗಳು ಮಾಡ್ತಾ ಇದ್ದಾರೆ. ಅದರಲ್ಲೂ ಉತ್ತರ ಕರ್ನಾಟಕದ, ಹೈದರಾಬಾದ್ ಕರ್ನಾಟಕದಲ್ಲಿರುವ ಜಿಲ್ಲೆಗಳಿಗೂ ಏನು ಕಿತ್ತೂರು ಕರ್ನಾಟಕದ ಜಿಲ್ಲೆಗಳಲ್ಲಿಯೂ ಸಹ ಸ್ವಲ್ಪ ವ್ಯತ್ಯಾಸಗಳನ್ನು ಕಾಣ್ತಾ ಇದ್ದೇವೆ. ಅಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಶಿಕ್ಷಣಕ್ಕೆ ಮತ್ತು ಉದ್ಯೋಗಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಸ್ಪಷ್ಟಪಡಿಸಿ ಹೋಗಿದ್ದಾರೆ, ಅವರಿಗೆ 371 ಕೊಡ್ತಾ ಇದ್ದೀವಿ ಅಂತೇಳಿ. ಆದರೆ ಕೆಲವು ಜಿಲ್ಲೆಗಳು, ನಮ್ಮ ಬಿಜಾಪುರ ಮತ್ತು ಬಾಗಲಕೋಟೆ ನಾನು ಪ್ರತಿನಿಧಿಯಾಗಿ, ಅಲ್ಲಿ ನಮಗೆ ಯಾವ 371 ಇಲ್ಲ, ಕಿತ್ತೂರು ಕರ್ನಾಟಕದವ್ರಿಗೂ ಇಲ್ಲ. ವಿಶೇಷವಾಗಿ ಅಲ್ಲಿ ಜನ, ಕಾರ್ಮಿಕ ಸಚಿವರಿಗೆ ನಾನು ಕೇಳ್ತಾ ಇರೋದು, ನಮ್ಮವರು ಗುಳೆ ಹೋಗ್ತಾರೆ. ಬಿಜಾಪುರ ಮತ್ತು ಬಾಗಲಕೋಟೆಯ ಜಿಲ್ಲೆಯ ಶೇಕಡ 35ರಿಂದ 40 ಜನ ಗೋವಾದಲ್ಲಿದ್ದಾರೆ ಮತ್ತು ಮಂಗಳೂರಲ್ಲಿ ದುಡಿಯಕ್ಕೆ ಹೋಗ್ತಾ ಇದ್ದಾರೆ. ಆ ಕಾರ್ಮಿಕರು ಅಲ್ಲೋಗಿ ದುಡಿತಾ ಇರುವಾಗಲೂ ಸಹ, ನಿನ್ನೆನೂ ಒಂದು ದೊಡ್ಡ ಅಪಘಾತ ಆಯ್ತು, ಈ ಹಿಂದೆನೂ ಆಯ್ತು. ಅಂತ ಕಾರ್ಮಿಕರಿಗೂ ಸಹ ನಮ್ಮ ಸರ್ಕಾರ ಏನಾದರೂ ಯೋಜನೆಗಳನ್ನ ಕೊಡೋದ್ರ ಜೊತೆಗೆ ಬೆಂಗಳೂರಿಗೆ ಹೋಗಿ ಕಟ್ಟಡ ಕಾರ್ಮಿಕರಾಗಿ ದುಡಿತಾ ಇದ್ದಾರೆ, ಅಲ್ಲಿ ತೀರೋದ ತಕ್ಷಣ ಅವ್ರನ್ನ ಕರ್ಕೊಂಡ್ ಬರ್ಬೇಕಾಗಿ ನಾವು ಹೋಗ್ತೀವಿ ಮತ್ತು ಅವ್ರು ಹೋಗ್ತಾರೆ. ಆದ್ರೆ ಅಂಥವ್ರಿಗೆ ಏನಾದರೂ ಒಂದು ಪ್ರಾಕ್ಟಿಕಲ್ ಯೋಜನೆಗಳನ್ನ ತಾವು ಸರ್ಕಾರ ತೆಗೆದುಕೊಂಡು ಬರ್ರಿ ಅನ್ನೋದು ನಮ್ಮ ಉದ್ದೇಶ.
ಅವ್ರು ಕನ್ಸ್ಟ್ರಕ್ಷನ್ ಲೇಬರ್ ಆಗಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಬ್ಬ ಕನ್ಸ್ಟ್ರಕ್ಷನ್ ಲೇಬರ್ಗೆ ಏನನ್ನ ಅಪಘಾತದಲ್ಲಿ ಏನನ್ನ ಈ ಥರ ಮರಣ ಹೊಂದಿದ್ರೆ ಅಥವಾ ಅವರಿಗೆ ಇಂಜುರಿ ಆಗಿದ್ರೆ, ನಮ್ಮ ಇಲಾಖೆಯಿಂದ, ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ಲಿಂದ ಸಾಕಷ್ಟು ಸೌಲಭ್ಯಗಳನ್ನ ಕೊಡಲಿಕ್ಕೆ ಮೊದಲಿಂದನೂ ಇದೆ, ಈಗೂ ಇದೆ, ಮುಂದೆನೂ ಇರುತ್ತೆ. ಸೊ ಆ ಥರದ್ದು ಎಲ್ಲೇ ನಾನು ಕಳೆದ ಒಂದು 16 ತಿಂಗಳಿಂದ ಎಲ್ಲಿ ಈ ರೀತಿ ತೊಂದರೆಗಾಗಿರ್ತಕ್ಕಂಥದ್ದು ನನ್ನ ಮಾಹಿತಿಗಿಲ್ಲ. ಆಮೇಲೆ ಎರಡನೇದು, ತಾವೇನು ಹೇಳ್ತಿದ್ದಾರೆ, ಗುಳೆ ಹೋಗ್ತಕ್ಕಂಥದ್ದು, ಬೇರೆ ರಾಜ್ಯಕ್ಕೆ ಹೋಗ್ತಾರೆ, ಅಲ್ಲಿ ತೊಂದರೆ ಆದಂಥ ಸಂದರ್ಭದಲ್ಲಿ ಅವ್ರಿಗೇನನ್ನ ಪರಿಹಾರ ಕೊಡ್ಬೋದು ಅಂತಕ್ಕಂಥದ್ದು, ನನಗೆ ಇಲಾಖೆ, ನಮ್ಮ ಸರ್ಕಾರದಲ್ಲಿ ಆ ರೀತಿ ಯಾವುದೂ ಕಾರ್ಯಕ್ರಮಗಳು ಇಲ್ಲ. ಯಾಕಂದರೆ ಔಟ್ಸೈಡ್ ಸ್ಟೇಟ್ ಹೋದಾಗ ಆ ಸ್ಟೇಟ್ಗಳು ಮ್ಯಾನೇಜ್ ಮಾಡಬೇಕು, ಅಥವಾ ನಮ್ಮ ಸ್ಟೇಟ್ನಲ್ಲಿ ಯೂಶಲಿ ಆ ಥರದ ಮ್ಯಾನೇಜ್ಮೆಂಟ್ ಇಲ್ಲ. ಜನರಲ್ ನಮ್ಮ ಸ್ಟೇಟ್ನಲ್ಲಿ ಆದರೂ ಕೂಡ ಯಾರಿಗೂ ಆ ಥರದ ಸರ್ಕಾರದ ಯಾವುದೂ ಸ್ಕೀಮ್ ಇಲ್ಲ.